ಏನೋ ಮಿಂಚಾಕತ್ತೈತಲ್ಲ ಇಲ್ಲಿ, ಏನದು ನಮ್ಮ ಮನ್ಯಾಗ ಮಿಂಚಂತದು? ನೋಡೇ ಬರ್ತೀನಿ. ಯಪ್ಪ, ತಾಳಿ ಅಲ್ಲೆಲ್ಲೆಲ್ಲೆಲ್ಲೆ, ನನ್ನ ಹೆಂಡತಿ ತಾಳಿ ಇಟ್ಟಾಳ. ಯಾವತ್ತು ಕೊಳಗಿನ ತೆಗೆದು ಇಟ್ಟಕ್ಕೆಲ್ಲ ಇವತ್ತು ಬಲಿಕೆ ಇಟ್ಟಾಳ ನೆನಪಾರಿ. ಮುಂಜಾನೆ ಕುಡಿಯಾಕ ರೊಕ್ಕಿಲ್ಲ, ಚಿತ್ತಿ ಮಾಡಾಕತ್ತಿದ್ದೆ, ಸಿಕ್ತು. ಇವತ್ತು ಮುಂಜಾನೆ ಕೆಲಸ ಮಾಡುವತ್ತಾಗ ಭವಿಷ್ಯಗಾರ ಭೇಟಿಯಾಗಿದ್ದ. ಇವತ್ತ ನಿನಗ ಯಾವ್ದಾರ ಮಾಯದ್ಲಿಂತ ರೊಕ್ಕ ಸಿಗ್ತೈತಿ ಅಂತ ಹೇಳಿದ್ದ. ಇದೇ ಇರ್ಬೇಕು. ಅವ ಏನಾರ ಸಿಕ್ಕಂದ್ರ ಅವನಿಗೂ ಒಂದು ಕ್ವಾರ್ಟರ್ ಬೇಡ, ತರ್ಟಿ ಹೊಡ್ಸೇ ಬಿಡ್ತೀನಿ. ಚೈನಿ ಹೊಡಿಲವ ನನ್ನ ಹೆಸರು.
ಲೇ.
ಸ್ಟಡಿ ಸ್ಟಡಿಯಾಗಿರ್ಬೇಕು, ಸ್ಟಡಿಯಾಗಿ.
ತೆರಮನಿ ನೋಡಪ್ಪ.
ಅಲ್ಲಿ ದೋಸ್ತ, ಈಗ ನಿನ್ ತಲೆ ಮರಿಸಿ, ಹೆಣ್ಮಕ್ಳು ತಲೆ ಮರಿಸಿ, ನಮಗೂ ಸೆರೆ ಕುಡಿಸಿ. ಮತ್ತ ನಿನ್ ಹೆಂತ್ ಕೇಳಿದ್ರೆ ಏನ್ ಹೇಳುದು ಮಗನ?
ಅವ ಏ ನಿಮ್ ಕೈ ಮುಗಿತಿರೋ ದೋಸ್ತ್ರ.
ಆ?
ಏ ಸೀದಾ ನಿಂದ್ರ ನಿಮ್ಮಲ್ಲ, ನಿಮ್ ಕೈ ಮುಗಿತಿರೋ, ನನ್ನ ಮಾತ್ರ ನನ್ನ ಮನಿ ಕರ್ಕೊಂಡು ಹೋಗ್ಬಾರ್ದು.
ಏನ್ ಹೇಳುದು ಹೇಳ.
ಇಲ್ಲೇ ಯಾವ್ದಾರ ಗುಡಿ ಗುಂಡಾರ್ಲೆ ಮಲಗಿಸ್ರಲೆ. ನನ್ನ ಹೆಂಡತಿ ಕೈಯ ಕೊಟ್ರಿ ನಿಮ್ಮ ಅವನ್ನ ಹೇಳಾನೆ ತಳ್ಳ್ಯಾಕೆ.
ಅಣ್ಣ, ಒಂದ್ ಕೆಲ್ಸ ಮಾಡು ನಾನು.
ಹ್ಮ್ ಹ್ಮ್
ಇಲ್ಲಿಂದ ಡೈರೆಕ್ಟ್ ಸ್ಮಶಾನಕ್ಕೆ ಹೋಗಿ ಹೋಗೋದು ಬರ್ತಿಲ್ಲ ನಿನ್ನ.
ಅವನ್ ಹೆಂದ್ ನಮ್ಮನ್ನ ಮೆಟ್ಟ ಮೆಟ್ಟ ತಗೊಂಡ್ಬಿಡ್ತಾಳ ಮಗನ.
ಹ್ಮ್ ಅವ ಎಲ್ಲ ಕರ್ಕೊಂಡು ಹೋಗ್ತೀನಿ.
ಕೈ ಬಿಡ್ಲ ಹೊಕ್ಕನವ.
ಏ
ಏ ಹೋಗ್ಲೆ.
ಲೇ, ಇವನ್ನ ಇವನ ಮೆಟ್ಟಿಗೆ ಹಚ್ಚ, ಇವನ ಮನೆಗೆ ಮೆಟ್ಟಿಗೆ ಹಚ್ಚ. ಅಣ್ಣ ಅಲ್ಲಿ ಒಬ್ಬ ಕುಡ್ಕೊಂಡ್ ಮಕ್ಕೊಂದಾನ, ಅವನ್ ಕರ್ಕೊಂಡ್ ಬರಾಕ್ ಹೋಗ್ಬೇಕಲ್ಲೇ ನಾವು.
ನಾವ್ ಹೆಂಗ್ ಸ್ಟ್ಯಾಂಡ್ ಆಗಿಲ್ಲ?
ಸಲಾನಿ ಸ್ಟ್ಯಾಂಡ್ ಆಗಿ ಮಗನ ನಡಿ. ಅಯ್ಯೋ, ಹೊತ್ಕೋ ಹೊತ್ಕೋ.
ನಂದು ಮುರಿತ್ರಲೇ.
ಏನ್ ಮೂರ್ತಿ?
ಕಾರ ಕಾರ.
ಹೇಳೋ ಮರ.
ನಿಗಿಲಿ ಸ್ಟ್ಯಾಂಡ್ ಹೆಂಗದಿನ್ನ ಸ್ಟ್ಯಾಂಡ್ ಸ್ಟ್ಯಾಂಡ್ ಇರ್ಬೇಕು ಮಗನೇ.
ಸ್ಟ್ಯಾಂಡ್ ಬಾ.
ಜಳಕ ಜಳಕ ಜಳಕ. ಯಪ್ಪಾ. ಅಯ್ಯ, ಅಯ್ಯವ್ವ ತಾಳಿ. ಅಯ್ಯೋ ಅಯ್ಯ, ತಾಳಿ ಎಲ್ಲಿಟ್ಟೆ ನಾನು? ಇಲ್ಲೇ ಇಟ್ಟು ಹೋಗಿದ್ಯಾ? ಮರಯ್ಯ, ಓಯ್ ಓಯ್ ಮರಯ್ಯ. ಅಲ್ಲ, ಇವನು ಎಲ್ಲಿ ಕಾಣುವಲ್ಲ, ತಾಳಿ ಎಲ್ಲಿ? ಜಳಕ ಮಾಡಲ್ಲ ಏನ್ ಇಟ್ಟಿನೇನು ಯಾರಿಗ್ ಗೊತ್ತು. ಇಲ್ಲೇ ಇಲ್ಲಿ ಇಲ್ಲ ತಾಳಿ, ಎಲ್ಲಾರ ಹೋಯ್ತನ್ಬೇಕು. ಎಲ್ಲೋದ್ರ ನನ್ನ ಗಂಡ? ಮರಯ್ಯ, ಓಯ್ ಮರಯ್ಯ, ಓಯ್. ಅಲ್ಲಿ ಇವ ಎಲ್ಲಿ ಹೋದ? ತಾಳಿ ಮಾಡ್ದಾಗ ಇಟ್ಟಿದ್ದು ನನಗ್ ಪಕ್ಕಾ ನೆನಪೈತಿ, ಎಲ್ಲಾರು ಹೋಗಿರ್ಬೇಕು ಇವ. ಯವ್ವಾ ಶಿವನೇ, ಎಂಟು ದಿವಸ ಆಯ್ತ ಅವ್ನ್ ಕುಡಿಯಾಕ ರೊಕ್ಕ ಕೊಟ್ಟಿಲ್ಲ ಅಂತ ಹೇಳಿ ತಾಳಿನ ತಾಳಿನ ಒಯ್ದ್ನಾ? ಇವನ್ ಹೆಣ ಎತ್ಲಿ ತಾಳಿನ ಸಾಲಿಲ್ಲಲ್ರೇ ಯವ್ವಾ.
ಏ
ನಿಂದ್ರಲಿ ಮರಾಯ, ಇವನು ಹೊತ್ಕೊಂಡ್ ಬರುದು ಒಂದ್ ಆಗೈತಿ ಈ ಮಗನ ಸಾಮಾನ್ ಯಾಕಪ್ಪ?
ಏ ಏ ಏ ದೋಸ್ತರ ನಿಂದ್ರಿ ನಿಂದ್ರಿ.
ಹೇಳಪ್ಪ.
ಇದು ಯಾಕ ದಾರಿ ನಮ್ಮ ಮನೆಗೆ ಹೋದಂಗ ಕಾಣಕತ್ತೈತಿಲ್ಲ?
ಆಗ ಹುಚ್ಚ, ಇದು ರಾಮಲಿಂಗೇಶ್ವರ ಗುಡಿಗೆ ಹೋಗತ್ತ ಮಗನ, ಬಾ ಸುಮ್ ಬಾ ಗುಡಿಗೆ.
ಹಾ, ಗುಡಿಗೆ ಹೋದಲ್ಲ, ಮನೆಗೆ ಹೋಗ್ಬೇಡ್ರಿ, ಓದಿತಾಳಕ್ಕಿ.
ಏನ್ ನೋಡಲೇ ಅಪ್ಪ.
ಹ್ಮ್.
ಏ, ಜಯ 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 ಜಯ. ಯಪ್ಪ, ಇವನ್ ಹೆಂಡತಿ
ಯಪ್ಪ. ಅಯ್ಯೋ ಅಯ್ಯೋ
ಹೌದಲ್ಲ ಆಕೆ? ಜಗನ್ಮಾತೆ ಜಗನ್ಮಾತೆ ಜಗದಾಂಬೆ ಇಲ್ಲೇ ಕೂತಾಳು ಯಪ್ಪ ದೇವ್ರ. ಅವ್ನ ಹೆಂಡತಿ ದೋಸ್ತ ಹೆಂಗ ಮಾಡುದುಲೇ?
ಅಯ್ಯೋ ಅಯ್ಯೋ
ಹೆಂಗ್ ಮಾಡುದು ಏನು ಬೇಡ, ನಾವು ಕುಡ್ಲಾರ್ಗತೆ ಮಾಡುನು. ಇವನ ಅಲ್ಲೇ ರೋಡ್ ದಂಡಿ ಬಿದ್ದಿದ್ದ ಕುಡದ ಎತ್ಕೊಂಡ್ ಬಂದ್ವಿ ಅಂತ ಹೇಳುನು. ಇಲ್ಲಿ ಕಾಲ ಕಾಲ ಮರಿತು ಅಂದ್ರ ನಮ್ಮನ್ನ ಕಟ್ಟುತ್ತಾಳಾಕಿ.
ಗೊತ್ತೈತಿಲ್ಲ, ಮೊನ್ನೆ ಬಡತ ಒಟ್ಟ ಸ್ಟ್ಯಾಂಡ್ ರೆಡಿ
ಹಾ, ಮೊನ್ನೆ ಕುಡ್ಗೊಲ್ಲಿ ತಪ್ಪಿಸ್ಕೊಂಡನ್ ಮರಯ.
ಸ್ಟ್ಯಾಂಡ್
ದೋಸ್ತ
ಸ್ಟ್ಯಾಂಡ್ ತಡಿಲೇ
ದೋಸ್ತ ದೋಸ್ತ
ಅಯ್ಯೋ ಅಯ್ಯೋ ಏಯ್ ಏಯ್ ಏಯ್
ಸತ್ತ ನೋಡ್ಲಿ ಮಗ ಇವ.
ದೋಸ್ತ.
ಹಾ
ಒಟ್ಟ ನಾ ಏನ್ ಹೇಳ್ತನಲ್ಲ ಎಸ್ ಅನ್ನ.
ಹಾ ಹಾ ಹಾ
ಹಾ, ನಾ ಏನ್ ಹೇಳ್ತನ ಅದಕ್ಕೆ ಎಸ್ ಅನ್ನೋದ. ಹ್ಮ್
ಹಾ ಹಾ
ನಾವೇನ್ ಹೇಳ್ತೀವಿ S R no.
ಹ್ಮ್
Stand stand ಅಂದ್ರ ಮಾತೋಶ್ರೀ ಅಕ್ಕನವರಿಗೆ ನಮ್ಮ ನಮನಗಳು.
ಸುಮ್ ಏ ಅಕ್ಕ
ಬರ್ರಿಪ್ಪ.
ನಿಮ್
ಅಕ್ಕ ಅಣ್ಣ ಕುಡುದ ದಂಡಿ ಬಿದ್ದಿದ್ದ ಅಕ್ಕ, ಅವನ ಕರ್ಕೊಂಡ್ ಮನಿ ಮಠ ಬಂದು ಅಕ್ಕ.
ಹ್ಮ್ ಹ್ಮ್
ಅವ್ರು ಕೇಳಿದ್ರ ನೈಗದನ್ನ ಅಕ್ಕ ಏನಾಗಿಲ್ರಿ ಅದ, ನಾವ್ ಹಿಂಗ ಬರತ್ತಿದ್ದೀವ್ರೆ, ಇವ್ರು ಶಿವಾಯಣಮ ಅಂತೇಳಿ ಮಕ್ಕೊಂಡಿದ್ರು. ಎಷ್ಟೋ ಆಗ್ಲಿ ಹಳಿ ದೋಸ್ತರ್ಲೆ ಕಳ್ಳ ಎಲ್ಲಿ ಹೋಕತಿ ಸುರ್ರ ಅಂತ ಬಿಡ್ತದ ಕಳ್ಳ.
ಹೌದೌದು. ಏ ಹೌದಪ್ಪ, ಹೌದೌದು.
ಬ್ಯಾಡ ಬ್ಯಾಡ ದೋಸ್ತ, ಹೆಂಗಾರ ಮಾಡಿ ಗುದ್ದಾಡಿ ಅವ್ರ ಮನಿಗೆ ಅವ್ನ ಬಿಟ್ಟು ಬರ್ನು ಬಾತ್ ಕರ್ಕೊಂಡ್ ಬಂದೀವ್ರಿ ಅಕ್ಕ. ನಿಮ್ ವಸ್ತು ನಿಮ್ ಮನಿಗ್ ತಂದೀವಿ ನಾವು. ಬಾಳ ಜಗತ್ನಾಗ ಬಾಳ ಶಾಣೆ ಮನುಷ್ಯರು ನಾವು.
ಏ ಇರ್ಲಿ ಇರ್ಲಿ, ಶಾಣೆ ಇದ್ರಿ ನೀವು. ಬಾಳ ಆಯಸ್ ಆಗೈತಿ ಹೊತ್ಕೊಂಡ್ ಬಂದ.
ಏ ಹೌದ ಅಕ್ಕ,
ಹೌದಕ್ಕ.
ಒಂದ್ ಕೆಲ್ಸ ಮಾಡ್ರಿ, ಅವ್ನ್ ಹೊತ್ಕೊಂಡೋಗಿ ಅಲ್ಲಿ ಹಾಕ್ರಿ.
ಏ ಹ್ಞೂ ಅಕ್ಕ,
ಮಜ್ಜಿಗೆ
ನೀವು ಒಂದ್ ತಾಸ್ ಮುಕ್ಕೋರಿ,
ಹ್ಮ್
ಹ್ಞೂ ಅಕ್ಕ.
ಎದ್ದಿಂದ ನಿಮ್ಗ ಅಡ್ಗಿ ಪಡಿಗಿ ಮಾಡಿ ಹಾಕ್ತೀನಿ, ಉಂಡು ಹೋಗಕ್ಕೆ.
ಹೂವ ಅಡಿಗೆ ಮಾಡ್ತೀವಿ ಅಕ್ಕ.
ಯಾರ್ ಹೊತ್ಕೊಂಡ್ ಬರ್ತಾರ ಯಪ್ಪ ನನ್ ಗಂಡನ ಬಿದ್ದವನ.
ಯಾಕ ಮಜ್ಜಿಗೆ ಕಟ್ಟಿದ್ರಿ?
ಲೇ ತಗೋಲೆ ಅವನ ತಗೋಲೆ.
ಕಟ್ಟಿತೀನಿ ಕಟ್ಟಿತೀನಿ, ಮಜ್ಜಿಗೆ ಕಟ್ಟಿತೀನಿ, ಎಲ್ಲಾನು ಕಟ್ಟಿ ಮಜ್ಜಿಗೆ ಕಟ್ಟದ್ ಕೊಡ್ತೀನಿ ಆಮೇಲೆ ತಣ್ಣಗ ಆಗ್ಬೇಕಲ್ಲ, ಕೊಡ್ತೀನಿ ನಿಮ್ಗ.
ಹೆಂಗಕ್ಕ? ಓ ಕಡುದ ಕಡುದ
ಹ್ಮ್ ಹೊತ್ಕೊಂಡ್
ನಾ ಎಲ್ಲಿ ಕಟ್ಟುತ್ತಾರ ಅಂದಂಗ ಆತಳೆ ಅಕ್ಕ.
ಏಯ್
ಹತ್ತು ದೋಸ್ತ ಕುಡಿ ಬೇಡ ಅಂದ್ರೆ ಕುಡ್ದು ಬಿಡ್ತಾರ ಹುಚ್ಚರು.
ಏಯ್ ಏಯ್
ಯಾಕ ಊಟ ಮಾ ಮಾಡಿಸ್ತಿ?
ಅಡಿಗೆ ಮಾಡ್ತೀನಿ.
ಏ ಏ ಏ ಮಠಕ್ಕೆ ಕರ್ಕೊಂಡು ಹೋಗ್ತೀನಲ್ಲ ನೀವು?
ಹ್ಮ್.
ಮತ್ತೆ ಇದು ಯಾವ್ದ ಹೆಣ್ಣು ದೇವತಿ ಗುಡಿಗೆ ಕರ್ಕೊಂಡ್ ಬಂದಿರಲ್ಲ?
ಮಗನ, ನಮ್ಮೂರ್ ಚಾಮುಂಡೇಶ್ವರಿ ಆಕಿ. ಬಾ.
ಹಾ ಹ್ಮ್ ಹ್ಮ್ ಹ್ಮ್
ಮಾತೇವ್ರಿ, ನಮ್ಮ ವಿಶ್ರಾಂತಿ ಕೊಠಡಿಯಲ್ಲಿ ತಂಗಿದೆ.
ಹ್ಮ್
ನಮ್ಮ ವಿಶ್ರಾಂತಿ ಕೊಠಡಿಯಲ್ಲಿದೆ. ಒಂದು ಗ್ಲಾಸ್ ಮಜ್ಜಿಗೆ ಬರ್ಲಿ.
ಏ, ಚಪ್ಪಲ್ ಬಿಡು ಮಗನ, ಮನ್ಯಾಗ ಚಪ್ಪಲ್ ಹಾಕೊಂಡ್ ಹೋಗ್ಬಾರ್ದ.
ಹ್ಮ್ ಹ್ಮ್ ಹ್ಮ್
ಬಿಡು.
ಅಲ್ಲೇ ಆಸೀನರಾಗಿ
ಬಿಡ್ಲಿ.
ಚಪ್ಪಲಿಗಳರಿದ್ದಾರೆ
ಹ್ಮ್ ಹ್ಮ್
ದೋಸ್ತ.
ಈ ಮಕ್ಕಳಿಗೆ ಸ್ವಲ್ಪ ಕುಡಿ ಅಂದ್ರ ಗಾಂವ್ ತಂದ್ ಕುಡ್ತಾವ. ಮಕ್ಕಳಕ್ಕಿಂತ ಹೆಚ್ಚು ನಾನಾ ಕುಡ್ದು ಆದ್ರೂ ನಾ ಸ್ಟಡಿ ಬಿದ್ದು ನೋಡ, ನೋಡ್ ದನ ಬಿದ್ದಾಗತ್ತೆ. ಈ ಮಗ ನೋಡಪ್ಪ, ಅವನ ಚಪ್ಪಲ್ ಯಾವ್ದಾರ ಹೋದಾಗತ್ತೆ, ಮಗ ತಂದು ಚಪ್ಪಲ್ ಮೈ ಮೇಲೆ ಇಟ್ಕೊಂಡ್ ಕೂತಾನೆ. ಮಕ್ಕಳ ಮಕ್ಕಳ ಅಕ್ಕ ಹೆಂಗಾರು ಊಟ ಮಾಡ್ಕೊತ ಹೇಳು, ಊಟ ಮಾಡಿ ಮನಿಗ್ ಹೋಗಿ ಬಿಡು ನೋಡ್ತಾನ.
ಅಕ್ಕ, ಅಕ್ಕ, ಒಂದ್ ಯಾವ್ದೋ ಎದೆತ್ ಬಾ ಇಲ್ಲಿ.
ಏ
ಅಕ್ಕ, ಒಂದ್ ಎದೆತ್ ಬಾ ಇಲ್ಲಿ.
ಏ ಏ ಇದೇನ್ ಮಾಡ್ರಿ? ಲೇ, ಏ ಎದ್ದೇಳ್ರಲೇ ಮಕ್ಕಳ. ಅಯ್ಯಯ್ಯೋ, ಲೇ ಎದ್ದೇಳ ಮಕ್ಕಳ.
ಐತೆ ನೋವು ನೈಂಟಿ.
ಆ ನೈಟಿ ಮಗಳೇ, ನಿಮ್ಮ ಬಡ್ಕೊಳ್ಳಲ್ಲಿ.
ತಾಳಿ ಒತ್ತಿಟ್ಟು ತಾಳಿ ಒತ್ತಿಟ್ಟು ಕುಡಿದು ಬರ್ತೀಯ? ತಾಳಿ ಒತ್ತಿಟ್ಟು. ಹಾ, ಈ ನನ್ನ ಮಕ್ಳು ಸವಾಸ ಕಟ್ಟಂಗಿಲ್ಲ ಅಂತ ಮಕ್ಳು ಹೇಳಿ ಹೇಳಿ ಬಂದ ಕುಂದರ್ ನಿಮ್ಮವ್ರ.
ಇಲ್ಲ. ಅಯ್ಯಪ್ಪ.
ಎಲ್ಲದ ನಾವು ಟಕಡೆ ಏನೋಪ?
ಟಕಳ ಟಕಳ ಗೊತ್ತಿಲ್ಲ ನನಗೆ.
ಎಲ್- ಎಲ್ಲಿ ಹೋಗ್ಯಾನ ಎಲ್ಲಿ ಹೋಗ್ಯಾನ ಟಕ್ಳೆ? ಹಾ ಹಾ ತಾಳಿ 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 ಮಾರ್ಕೊಂಡ್ ಕುಡಿಯಟ್ ಕುಡಿಯಟ್ ಚಟಕ್ ಬಿದ್ದಲ್ಲ ನೀನು.
ಏ ನಾ ಮಾರಿಲ್ಲ.
ಏಯ್ ಹೇಳ ಇವನು. ಏಯ್
ಊಟ ಊಟ ಮಾಡಿ
ಊಟ ಅಡ್ಗೆ ಅಡ್ಗೆ ಮಾಡಿ ಹಾಕ್ತೀನಿ ಅಡ್ಗೆ. ಹಾ ಮನೆ ಹೆಂಡ್ರು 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 ಮಕ್ಳು ಅಳ್ತಾರಲ್ಲೋ ನಿಮ್ ಹೆಸ್ರ ಮ್ಯಾಗ. ಎಟ್ ಹೆಂಡ್ರು ಮಕ್ ಹೆಂಡ್ರು ಮಕ್ಳು ಎಷ್ಟ್ ಅಳ್ತಾರ ನಿಮ್ ಹೆಸ್ರ ಮ್ಯಾಗ. ಹೆಂಡ್ರು ತಾಳಿ ಮಾರಿ ಬ ಕುಡ್ದ್ ಬರ್ತೆ. ಎಲ್ಲದ ಟಕ್ಳೆ?
ಅಂದ್ರ ನಮ್ ಬಿಗ್ ಬಾಸ್ ಇನ್ನೂ ಬಂದಿಲ್ಲ.
ಅಯ್ಯೋ ನಿನ್ನ ಬಿಗ್ ಬಾ ಬಿಗ್ ಬಾಸ್ ನಿನ್ ಬಿ- ನಿನ್ನ ಮತ್ತೆ ನೋಡ ಇವ ಮಾತೋಶ್ರೀ ಅವ್ರೆ. ಎಂತಡಿ ಮಾಡ್ತೀನಿ ಇವನ. ಏನ್ ಬೇಕು ನಿನಗ?
ಯಾಕ ಊಟ ಮಾಡ.
ತಣ್ಣನ್ ಮಜ್ಜಿಗೆ ಬೇಕಾ? ಎಲ್ಲಿ ಸುರುಲದೆ? ಬಾಯ್ ಬಿಡಂಗಿಲ್ಲ ಈಗ. ಮಜ್ಜಿಗೆ ಎಲ್ಲಿ ಸುರುಲ್ ಹೇಳ ಈಗ. ಎಲ್ ಎಟ್ಟು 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 ನಿಮ್ದು ಎಟ್ಟು ನಿಮ್ಮದು ಹೆಂಡ್ರ ಮಕ್ಳು ತಾಳಿ ಮಾರ್ಸ ಮಾರ್ಸಕ್ ಹಚ್ತೀರಾ ನೀವು? ಹಾ ಅಮ್ಮ ಪಾಮ ಬಾಯಾಗ ತುರ್ಕ್ ಬಿಡ್ತೀನಿ ನೋಡಿ. ಬರ್ಲಿ ಅವ್ನ ಟಕಳ ಇವತ್ತ ಐತಿ ನಿಮ್ ನಾಲ್ಕು ಮಂದಿದ ಐತಿ ನಿಮ್ದ.
ಕಟ್ಟಿ ಮಜ್ಜಿಗೆ ಕೊಡ್ತಾ ತೊಳಗ್ ಕರ್ದು ಬಡಿತಿಯಲ್ಲ ಯವ್ವ.
ನಿಚ್ಚುಳಿದ್ರ ನಿಮ್ಮವ್ರು ನೀವು? ಹಾ ಮಜ್ಜಿಗೆ ಕೊಡಂಗ್ ನಿಚ್ಚುಳಿದ್ರ ನೀವು? ಹೆಂಡ್ರ ತಾಳಿ ಮಾರ್ಸಿರೋ ಕುಡಿತಿರಲ್ಲೋ ನಿಮ್ಮ ಬರ್ಬಾರ್ದ ಪಾಪ ಬರ್ತೈತೋ ನಿಮಗ.
ಲೇ ಲೇ ಇನ್ನೊಂದೆರಡು ಕಟೀಲಿ ಅವನಿಗೆ.
ಯಾರಿಗೆ ಯಾರಿಗೆ ಕಟ್ಟಿಬೇಕು?
ಅವನಿಗೆ
ಯಾರಿಗೆ ಕಟ್ಟಿಬೇಕು? ಅವ್ರ ಸಗಣಿ ತಿನ್ನಂತ ತಿಂತೀಯ ನೀನ್? ತಿಂತಿ ನೀನ? ಆ ಇಲ್ಲಿ ಕುಂದ್ರ ಅಂತ ಹೇಳಿ ಹೋದ್ರ ತಾಳಿ ಮಾರ್ ಕುಡಿತೀಯ ನೀನ್? ಆ ಎಲ್ಲ ನಾವು ಡುಮ್ಮ ಟಕಳೆ
ಇಲ್ಲ ಕುಡ್ದಿಲ್ಲ, ಗೊತ್ತಿಲ್ಲ.
ಎಲ್ಲಿ ಬಿಟ್ಟು ಬಂದಿರ ಅವನ? ಇದೆಲ್ಲ ಅವಂದ ಹೋದಿಲ್ಲ ಕಾರ್ಬಾರ ಕೊರೆ ಹೇಳ್ಬೇಕ. ಇಲ್ಲಿ ನೋಡಿಲಿ
ಏ ಮಗನ, ಇಷ್ಟೊತ್ತನ ಅಕ್ಕ ಅಲ್ಲಿ ಕಟ್ಯಾಕತ್ತಿದ್ಲೋ, ನೀ ಏನ್ ಬಗ್ಗಾಕತ್ತಿ ಅವ್ರಿಗೆ ಆಕಿನ ಅಲ್ಲಿ ಕರ್ದಿ
ಬಗ್ಗುದು ಮಾಡುದು ಇಂಥದ್ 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 ಮಾತಾಡೋಣ ಮಾತಾಡ್ತೀರ ಹೆಣೋ ಎತ್ಲಿ ನಿಮ್ದು ಒಯ್ದು.
ಯಕ್ಕ ಗೂಟ ಮ್ಯಾಲಿತ್ತ ಅಕ್ಕ, ನೀ ಏನ್ ತುರ್ಕಾಕ ಬರ್ಲಿಲ್ಲ, ನಾನಾ ಹೋಗಿ ತುರ್ಕೊಂಡೆ ಅದನ್ನ.
ಹಾ ತಮ್ಮ, ಹಾ ಚಲೋ ಚಲೋ ತುರ್ಕೋತಿರೋ ಚಲೋ ತುರ್ಕೋತಿರ ತುರ್ಕೊಂಡ್ ತುರ್ಕೊಂಡ್ ಹಿಂಗ ಆಗಿರ್ ನೀವು.
ಏ ಏ ಅಕ್ಕ, ಬಡಿಯಾಕಿದ್ದೆ ಅಂದ್ರ ಕಟ್ಟಿ ಬೆಚ್ಚಿ ಬಡಿ.
ಏನ್ ಬಿಚ್ಚ ಬಿಡ್ಬೇಕಾ?
ಬಡಿಯಾಕಿದ್ದೆ ಅಂದ್ರ ಕಟ್ಟಿ ಬಿಚ್ಚಿ ಬಡಿ. ನಾವೇನು ಬಡಸ್ಕೊಳಕ್ ವಾಲಿ ಎತ್ತೀವನ?
ಏನ್ಲ ಕಟ್ ಬಿಚ್ಚಿ ಬಿಡ್ಬೇಕಾ?
ನಿನಗೇಂದ್ರ ಬಡಿಯಾಕ್ ಬ್ಯಾಡ ಅಂದೀವ ಅನ್ನವ
ಹಾ ಅಲ್ಲ ನೀವು ಅಚ್ಚಿಗೇಡಿನ ಜನ್ಮ ಐತಿ ನಿಮ್ದು. ಕಟ್ ಬಿ ಬಿಡ್ತಮ್ಮ ಹೇಳ್ತೀನಿ ಬಿಡು ನೀ.
ಅಲ್ವಾ?
ಬಿಡು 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 ನೀ ಬಿಡು ಹಂಗ.
ಅಯ್ಯೋ ಅಯ್ಯೋ ಅಲ್ವಾ, ಹಿಂಗ ಅರ್ಬಿ ಅರ್ಬಿ ಬಿಚ್ಚ ಕಟ್ಟಿ ಬಡಿಯುವಂತದ್ ಏನಾಗೈತೆ?
ಹಾ
ನೀ ಎಂಟ್ ಸಲ ಬಡಸ್ಕೊಂಡ್ರು ಹಂಗ ಬಡಸ್ಕೊಂಡಿಲ್ಲ ನಾವು ಬಡದ್ರು.
ಮ ಹಂಗ ಬಡ್ಸ್ಕೊತ್ಯಾ? ಇರ್ಬಿ ಬಿಡ್ತೀನಿ ಮಗನ ಈಗ ಎಲ್ಲ ಬಿಚ್ಚಿ ಇರ್ಬಿ ಬಿಡ್ತೀನಿ. ಬಿಡ್ತಮ್ಮ ಇರ್ಬಿ ಇರ್ಬಿ ಬಿಡು ಅಂತ ತಡಿ ನೀನ್ ಹೊಡಿದ್ ಬ್ಯಾಡಿ ಇವಂಗ.
ಅಯ್ಯೋ ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಯಪ್ಪ ಸಾಕು ಯಕ್ಕ ಕಾಲ್.
ಅಕ್ಕೋ
ಹೊಡಿ ಹೊಡಿ ಬೈ.
ಯಾಕ?
ಇವ್ರಿಗೆ ಬಡ್ಕಂಡೆ ನಾನು.
ಏನಂತ?
ತಾಳಿ ಮಾರಬಾರ್ದ್ರಲ್ಲಿ ಅದು ಪಾಪ ಅಂತೇಳಿ.
ಹ್ಮ್
ಅದ್ರಾಗ ನಾನ ಕಟ್ಟಿದ ತಾಳಿಲೆ ಮಾರೋದ್ ಬ್ಯಾಡ ಅಂದೆ. ಇವ್ರಿಬ್ರು ಅದ್ರಲ್ಲ ಸುಮ್ ಕುದ್ರಲಿಲ್ಲ ಇವ್ರು. ಒಂದೇ ಸತಿ ಮಾರು, ಒಂದೇ ಸತಿ ಮಾರು ಅಂತ. ಅವಿ ನಾ ಬಾಳ್ ನೇತಿಲ್ಲ ನನ್ ಮಗ. ಹ್ಮ್ ನಂದ್ ಅಟ್ಟ ಮಾರಿನ, ನಿಂದ ತೆಗೆದಿಟ್ಟಿದ್ನ.
ಅಪ್ಪ
ತಾಳಿ ಹಂಗಿರ್ತಾವು, ಯಾಟ್ ಇರ್ತಾವಿಲ್ಲ, ಅದ್ರ ಒಂದು ನಂದು ಒಂದು ನಿಂದು.
ಹ್ಮ್
ನಂದ್ ಅಟ್ಟ ಮಾರಿನ, ನಿಂದ ಹಂಗ ಇಟ್ಟಿನಿ.
ಹ್ಮ್
ತಂದು ಕೊಡ್ತೀನಿ, ಕೈ ಬಿಚ್ಚಿ ಬಿಡು, ನೀ ಹಿಂಗ ಹೋಗಿ ತಂದು ಬಿಡ್ತೀನಿ.
ಎಲ್ಲಿ ಎಲ್ಲಿ ತರ್ತೀವ?
ಅಲ್ಲಿ ಹೋಗಿ ಇಟ್ಟಿದ್ದ.
ತರ್ತ್ಯ ಆ ನಂದೊಂದು ನಿಂದೊಂದು. ಆ ನನ್ ತವ್ರ ಮನೆ ಕೊಟ್ಟಿದ್ ಕೊಟ್ಟಿದ್ರೆ ಸಾಕಾಗಿಲ್ಲ ನಿನಗ. ಅತ್ತಿಗೆ ನನ್ನ ಮಗನ ತಂದ ಆ ಕರಿತಿ ನಮ್ಮ ಅಕ್ಕನ್ನ. ನಿನ್ ಇಟ್ಟಗ ಬಿಡಲ್ಲ ನಾನ. ಬರ್ಲಿ ನಮ್ಮ ಅಕ್ಕ. ನಮ್ಮ ಅಕ್ಕ ಬಂದು ನಿಂದ ಏನೇನ ಕತ್ತರಿಸ್ತಾಳ ದೇವ್ರಿಗೆ ಗೊತ್ತಿ ಸರಿ.
ಅವಿ
ಕತ್ತರ್ಸಕ್ಕ ಕತ್ತರ್ಸಿ ಬಿಡ್ಬೇಡ ಅವಂಗ.
ಬಿಡಬೇಡ ಅಕ್ಕ, ಅವನು ಬಿಡಬೇಡ ಅಕ್ಕ.
ನೋಡಿಲಿ ಹೊಕ್ಕಿದ್ನಿ ಅಂದ್ರ ಮತ್ತಿನ್ನ ಎಲ್ಲ ಮುಚ್ಚ ಬಾಯ್.
ಯಾಕ ಯಾಕ ನಾ ಒಂದ್ ಮಾತು ಹೇಳ್ತೀನಿ ಕೇಳ.
ಏನ?
ನನ್ನ ಕಟ್ ಬಿಚ್ಚಕ್ಕ ನಾ ಹೋಗಿ ನಮ್ ಬಿಗ್ ಬಾಸ್ ಅದನ್ಲ, ಅವ್ನ್ ಹೋಗಿ ಕರ್ಕೊಂಡ್ ಬರ್ತಾನ.
ಹಾ
ಒಟ್ಟೂರ್ನು ಕೂಡಿಸಿ ಗದಮು ಅಂತೆ.
ಹೌದು ಸ್ವಾಮಿ.
ತಪ್ಪ ಮಾಡಿವಕ್ಕ.
ನಿನ್ ನಿನ್ನ ಬಿಗ್ ಬಾಸ್ ನ ನಿನ್ನ ಕೂಡೆ ಹೆಣ ಎತ್ತಿ ಬಾಯಾಗ ತುರ್ಕಿದ್ನಿ ಅಂದ್ರ ನೋಡಿ ಈಗ.
ತುರ್ಕ್ಯಾರ ತುರ್ಕವ ಹೊಳೆ ಮಳೆ ಅಂತಿ ಬರೀ.
ಮುಚ್ಚ ಬಾಯಿ ಮಾನ್ಗೇಡಿಗಳ ಮುಚ್ಚರು. ಎಟ್ಟ ಹಾರಿ ಆಡ್ತೀರಿ. ನಿಮ್ ಹೆಣ ಚಂದ ಮಾಡ್ಲಿ ನಿಮ್ದು ಒಯ್ದ ಐತಿ
ಬಡಿ ಬಡಿ
ಅವಿ ಅವಿ
ನಿಮ್ದು ಪಜಿತಿ.
ಬಡ್ಕೊಂಡಿ ಬಡ್ಕೊಂಡಿ ಬಡಿ ಬಡಿನಿ.
ಬಾಯ್ ಅವಿ ಬಾಯ್, ನಿನ್ನ ಕೈ ಮುಗಿತಿ, ಕಾಲಿಗೆ ಬರ್ತೀನಿ.
ಏನಪ್ಪಾ? ಹಾ
ಎಷ್ಟು ಕಟ್ಟಿತಿ ನೀನ ಕಟ್ಟಿ, ನಿಮ್ಮ ಅಕ್ಕ ಮಾರಿ ಮುತ್ತರ್ ಮಾತ್ರ ಕರೆಸಬೇಡ.
ಸಾಧ್ಯನಿಲ್ಲ. ನಿನ್ ನಿನ್ ನಿಂದ ಐತಿ ನಿಂದು. ಸೋಗ್ ಮಾಡ್ತೀಯ ಸೋಗ್. ಹಿಂಗ ಊರ ಕಳಿಸ್ತೀನಿ ನಿಮ್ಮನ್ನ. ಚಡ್ಡಿ ಬಿಚ್ಚಿಸಿ ಇದ್ರ ಮ್ಯಾಗ ಮೆರವಣಿಗೆ ಮಾಡ್ತೀನಿ ಇವತ್ತ.
ಮರ್ಯಾದೆ ಹೋಗಲ್ಲ.
ಯಾರ್ದ ಹೆಂಡ್ರ ತಾಳಿ ಮಾರ್ತಿರಲ್ಲ, ಅದಕ್ ಮರ್ಯಾದೆ ಹೋಗಂಗಿಲ್ಲ? ಆ ಹೋಗ್ತದಿಲ್ ಮರ್ಯಾದೆ, ಹೋಗ್ತದಿಲ್ ಮರ್ಯಾದಿ. ನಿಮ್ಮನ್ನ ಕುಡ್ದ ಗಟ್ರ ದಂಡಿಗೆ ಬೀಳ್ತಿಯಲ್ಲ ಅವಾಗ ಹೋಗಂಗಿಲ್ಲ ಮರ್ಯಾದಿ. ಹಾ ಎಲ್ಲಿ ಬೇಕಲ್ಲಿ ಬೀಳ್ತಿಯಲ್ಲ ಅವಾಗ ಹೋಗಂಗಿಲ್ಲ ಮರ್ಯಾದೆ ನಿಂದ.
ಅಲ್ಲ ನಂದು ಹೋಕೈತಿ, ಅದು ನಿಮ್ಮ ಅಕ್ಕ ತಂಗಿದು ಎಷ್ಟು ಮರ್ಯಾದೆ ಐತಿ.
ಹಾ
ನನ್ನೇನಾರು ಹಿಂಗ ಒಯ್ದ್ರ, ಏ ನೋಡು ಇಂಥವ್ನ ಹೆಂಡತಿ ಹೆಂಗದಳ ಅಂತ ಮಾತಾಡೋದು. ಅದಕ್ಕ ನನ್ ಕೈ ಬಿಚ್ಚು, ಅದನ್ನ ಆ ತಾಳಿ ಐತಲ್ಲ ತಂದು ಕೊಟ್ಬಿಡ್ತೀನಿ ಇಲ್ಲಿ.
ಹೇ ಹಲ್ಲೇನು ಮುಂದದವಲ್ಲ ನೀನು?
ಹ್ಮ್
ಒಂದ್ ಜಜ್ಜಿದ್ ನೀ ಒಳಗ ಹೋಗ್ತಾವ್ ನೀನು ಹಲ್ಲ ಹಲ್ಲಾಣೆ ತಂದ. ಏನು ಎದಕ್ಕ?
ನಿನ್ ಪುಣ್ಯ ಬರ್ತೈತಿ ನೋಡು. ಆ ಹಲ್ಲಿಗೆ ಜಜ್ಜ ಜಜ್ಜ ಬಾ ತೊಂದ್ರೆ ಕೊಡ್ತಾವ, ಒಳಗರ ಹೋಲೆವು.
ಹೌದಾ? ಆ ಮಾಡ್ಲಾ, ಆ ಮಾಡ, ಆ ಮಾಡ, ಆ ಮಾಡ. ನಿಮ್ ಮತ್ತೇನ್ ಬರ್ಲಿ ಅವ ಒಬ್ಬ ಬರ್ಲಿ ಇವತ್ತು. ಆಯ್ತು ನಿಮ್ಮದು, ಬರ್ಲಿ ಅವ.
ಏನ್ ಬೇ ಅಕ್ಕ, ಬರೀ ನಮ್ನ ಬಡಿತಿಲ್ಲ ನೀನು?
ಏನ ಮತ್ತೆ ಯಾರನ್ನ ಬಡಿಲಿ?
ನಾವ್ ಕುಡ್ದದ್ ಒಂದ್ ಈಟ ಎಲ್ಲಾ ನಮ್ ದೋಸ್ತಂದಾಗಿಲ್ಲ.
ಹಾ
ನಮ್ ಊರಾಗ ಶಾಣೆ ಅಂದ್ರ ಅವ ಹೌದಲ್ಲ ನಮ್ ದೋಸ್ತ ಹೆಬ್ಬುಲಿ.
ಯಾವ ಚಕ್ಳ್ಯಾ?
ಅಯ್ಯೋ ಅಯ್ಯೋ ಯವ್ವ,
ಹೆಬ್ಬುಲಿ ಹೆಬ್ಬುಲಿ ಟಕ್ಳ್ಯಾ ತಂದ.
ಲೇ ನೀನು ಬಡ್ಕೊಂಡಿದ್ನೆಲ್ಲ ಅವನ ಹೆಸರು ತೆಗಿಬೇಡ ಅಂತೇಳಿ ಮತ್ತೆ ಯಾಕೆ ಅವನ ಹೆಸರು ತೆಗೆದ್ರೆ?
ನಮ್ಮನ್ನ ಬಡದಂಗ ಹಾಕಿದ ಅವ್ನು ಬಡಿಲ್ಲ ನೋಡುನು.
ಅವಿ ಹೇಳಿದವಿ ಬ್ಯಾಡಲೆ ಬ್ಯಾಡಲೆ ಕೇಳಿಲ್ಲ.
ಹಾ ಏನಂತಮ್ಮ? ಹಾ
ನನಗೆ ಬರೀ ತರ್ಟಿ ಹಾಕ್ಯಾನ, ನೈಂಟಿ ಅವನ ಕುಡ್ದಾನ. ಹ್ಞೂ ಅವನ ಮಾಡಿದ್ದೆಲ್ಲ.
ಅವ್ನು ತಾಳಿ ಒತ್ತಿಟ್ಟಿರ ಮಾರಿರೆ.
ಏ, ಎಲ್ಲಿ ಮಾರ್ತಿ? ಅದು ತಗೊಂಡ್ ಬಂಗಾರ ಅಂಗಡಿಗೆ ಹೋದ್ವಿ. ಅವ ಬಂಗಾರದವ ಹೇಳ್ದ ತಾಳಿ ತಗೊಳಲ್ಲ ಅಂತೇಳಿ.
ಹಾ.
ಅದಕ್ಕ ಬ್ಯಾಡ ಅಂತೇಳಿ ಬಾರ್ ಅಂಗಡಿಯಾಗ ಹೋಗಿ ಮಾರಿ ಕುಡ್ದು.
ನಿಂದ ಒಯ್ದು ತಾಳಿ ಒತ್ತಿಟ್ಟಿರ ಮಾರಿರೆ.
ಒತ್ತಿಟ್ಟಿ ಒತ್ತಿ. ಅಯ್ಯೋ ಮಾರಿಲ್ಪಲ್ಲ.
ಹಾ.
ಅಯ್ಯೋ ಸರದ ಅಂಗಡಿಯಾಗ ಒತ್ತಿಟ್ಟಿವಿ.
ಲೇ ಲೇ, ಮತ್ ನನ್ ಮುಂದೆ ಮಾರಿನ ಅಂತ ಹೇಳಿದ್ರಲ್ಲಿ ಒತ್ತಿಟ್ರಿ ನೋಡ್. ಚಲೋ ಆತ್ ಬಿಡ್ಲಿ, ಇನ್ನೊಂದ್ಸಲ ಕುಡಿಯಾಕ ಬರ್ತದ ಮತ್ತ.
ಎಲ್ಲಿ ಎಲ್ಲಿ ಕುಡ್ತಿ? ಎಲ್ಲಿ ಕೊಡ್ತಿ? ಇನ್ನೊಮ್ಮೆ ಇನ್ನ ಇನ್ನೊಮ್ಮೆ ತಾಳಿ ಮಾರ್ ಕೊಡ್ತೀಯ?
ಯಾಕ?
ಏನ?
ನನ್ನ ಬಡ್ದಂಗ ನಮ್ಮ ದೋಸ್ತನ ಮುಟ್ಟ, ಆಮೇಲೆ ಐತ್ ನಿಂದ ಗೊತ್ತಾಗತ್ತಿ.
ಹಾ. ಏನ ದೊಡ್ಡ ಡಾನ ನಾವ?
ಆ ಡಾನ್ ಅಂದ್ರ ದೊಡ್ಡ ಡಾನ್ ಯಾಕ ಅವ.
ಇಲ್ ನೋಡಿಲಿ, ಇಡಬಾರ್ದ ಜಾಗದಾಗ ಇಟ್ ನೀ ಮಗನ ಸತ್ತ ಹೋಗ್ತಿ ಇವತ್ತ. ಮುಚ್ಕೊಂಡ್ ಸುಮ್ನೆ ನಿಂದಿರ್ಬೇಕ ಬಾಯಿನ.
ಎಲ್ಲ ಮುಚ್ಚಿ ಹೋಗುದಿ.
ಲೇ ಬಾಲಿ ಲೇ, ಇಲ್ಲೊಂದಿಟ್ಟು ಕೆರಿತೈತಿ ಕೆರಿ.
ಎಲ್ಲಿ ಎಲ್ಲಿ ಕೆರಿಲೆ?
ಇಲ್ಲಿ
ಕೆರಿಲೆ ಕೆರಿಲೆ ಕೆರಿಲೆ.
ಇಲ್ಲಿ. ಹೋತು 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 ಹೋತು. ಎಲ್ಲ ಹೋಯ್ತು.
ಏನ್ ಹೊತ್ತ?
ಕೆರ್ಕಿ ಕೆರಿದು ಹೋಯ್ತು.
ನೋಡಿಲಿ, ತುರುಕಿ ಕೊಳಸ ಮಾಡ್ತೀನಿ ನಾನು. ಮತ್ತೇನ್ ಬರ್ಲ ತಮ್ಮ, ಬಾಯ್ ಬರ್ಲಿ ಅವ ಅವ ಒಬ್ಬ ಬರ್ಲಿ.
ಒಂದಿವ್ಸ ನೀರ ಕೂಡ ಅಕ್ಕ, ರಗಡ ಬಡೋದಿ.
ಆಡಿನೂ ಇದು ಅದ ಕೊಡ್ಲೇನ?
ಹ್ಮ್. ಏನ್ ಮಾಡ್ತೀನಿ ನೋಡು.
ಬಾಯಾಗ ಸುರ್ತೀನಿ ಮಕ್ಕಳ ನಿಮ್ಮ ಮೂರು ಮಂದಿಗೆ.
ನೀರ.
ನಮಸ್ಕಾರ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಹ್ಮ್ ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa ಯೂಟ್ಯೂಬ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಿರ ತಾನೆ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಿಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.